Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಪುನೀತ್ ರಾಜ್ಕುಮಾರ್ ನಟನೆಯ ನಮ್ಮ ಬಸವ ಸಿನಿಮಾದ ನಟಿ ಗೌರಿ ಮುಂಜಾಲ್ ಈಗ ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ, ಯಾಕೆ ಸಿನಿಮಾದಿಂದ ದೂರ ಹೋದರು ಎಂಬುದಕ್ಕೆ ಉತ್ತರ ಕೊಡ್ತಾ ಹೋಗ್ತೀನಿ, ನೋಡ್ಕೊಂಬರೋಣ ಬನ್ನಿ. ಕಾಮರ್ಸ್ ವಿದ್ಯಾರ್ಥಿನಿಯಾಗಿದ್ದ ಗೌರಿ ಸೌಂದರ್ಯ ಸ್ಪರ್ಧೆಯಲ್ಲಿ ಮಿಸ್ ದೆಹಲಿ ಯೂನಿವರ್ಸಿಟಿ ಕಿರೀಟ ಮುರಿ ಮುಡಿಗೇರಿಸಿಕೊಂಡಿದ್ದರು. ಅಂದು ಆ ಶೋನ ಜಡ್ಜ್ ಆಗಿದ್ದವರು ಜಾಕಿ ಶ್ರಾಫ್. ಸತೀಶ್ ಕೌಶಿಕ್ ಆತ್ಮೀಯರು ಹೇಳಿದಂತೆ ಮುಂಬೈಗೆ ಸಿನಿಮಾದಲ್ಲಿ ನಟಿಸಲು ಗೌರಿ ತೆರಳಿದರು. ಟಾಲಿವುಡ್ ನಟ ಅಲ್ಲು ಅರ್ಜುನ್ ಅವರನ್ನು ಆಕ್ಷನ್ ಹೀರೋ ಮಾಡಿದ ಸಿನಿಮಾ ಬನ್ನಿ. ಸಾಹಸ ನಿರ್ದೇಶಕ ವಿ. ವಿ. ವಿನಾಯಕ್ ನಿರ್ದೇಶನದ ಈ ಚಿತ್ರ ಸೂಪರ್ ಹಿಟ್ ಆಯಿತು. ಬನ್ನಿ ಚಿತ್ರದಲ್ಲಿ ಅಲ್ಲು ಅರ್ಜುನ್ ಅವರ ನಡತೆ, ಶೈಲಿ ಮತ್ತು ನೃತ್ಯ ಪ್ರೇಕ್ಷಕರನ್ನು ಅದ್ಭುತವಾಗಿ ಆಕರ್ಷಿಸಿತು. ಈ ಸಿನಿಮಾದಲ್ಲಿ ಬನ್ನಿಗೆ ಜೋಡಿಯಾಗಿ ನಟಿಸಿದ ನಾಯಕಿ ನೆನಪಿದ್ದಾರಾ? ಅವಳ ಹೆಸರು ಗೌರಿ ಮುಂಜಾಲ್. ಈ ಚಿತ್ರದಲ್ಲಿ ಗೌರಿ ಮುಂಜಾಲ್ ತಮ್ಮ ಸೌಂದರ್ಯದಿಂದ ಪ್ರಭಾವಿತರಾದರು. ಹುಡುಗ ಮುದ್ದಾದ ನೋಟಕ್ಕೆ ಸಾಕಷ್ಟು ಅಭಿಮಾನಿಗಳಿದ್ದರು. ಗೌರಿ ಮುಂಜಾಲ್ ತೆಲುಗು, ತಮಿಳು, ಮಲಯಾಳಂ ಮತ್ತು ಕನ್ನಡ ಭಾಷೆಗಳಲ್ಲಿ ಸಿನಿಮಾ ಮಾಡಿದ್ದಾರೆ. ಈ ನಟಿ ತೆಲುಗಿನಲ್ಲಿ ವಿರಳವಾಗಿ ನಟಿಸಿದರು ಮತ್ತು ಹೆಚ್ಚಾಗಿ ಕನ್ನಡ ಉದ್ಯಮದತ್ತ ಗಮನ ಹರಿಸಿದರು. ಕನ್ನಡದಲ್ಲಿ ಡಾ. ಶಿವರಾಜ್ಕುಮಾರ್ ಜೊತೆಯಲ್ಲಿ ಗಂಡನ ಮನೆ ಚಿತ್ರದಲ್ಲಿ ನಟಿಸಿದರು. ಕೃಷ್ಣ ಅಜಯ್ ರಾವ್ ಜೊತೆಯಲ್ಲಿ ಜಾಜಿ ಮಲ್ಲಿಗೆ ಮಸ್ತ್ ಮಜಾ ಮಾಡಿ, ಗೋಪಿ ಸಿನಿಮಾದಲ್ಲಿಯೂ ನಟಿಸಿದರು. ಅಪ್ಪು ಜೊತೆ ನಮ್ಮ ಬಸವ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದರು. ಆನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ವಿನೋದ್ ಪ್ರಭಾಕರ್ ಜೊತೆ ಹೋರಿ ಸಿನಿಮಾದಲ್ಲಿ ಗೌರಿ ನಟಿಸಿದರು. ಈ ಚಿತ್ರ ಹಲವು ವಿವಾದ, ಹಣದ ಜಗಳದ ಮಧ್ಯೆ ರಿಲೀಸ್ ಆಗಲಿಲ್ಲ. ಕಳೆದ ಎರಡು ವರ್ಷಗಳ ಹಿಂದೆ ಅವಾರ್ಡ್ ಕಾರ್ಯಕ್ರಮದಲ್ಲಿ ಗೌರಿ ಕಾಣಿಸಿಕೊಂಡಿದ್ದು ಬಿಟ್ಟರೆ ಗೌರಿ ನಟನೆಯತ್ತ ಮುಖ ಹಾಕಿದ್ದಿಲ್ಲ. ಒಮ್ಮೆ ಗೌರಿ ತುಂಬಾ ದಪ್ಪವಾಗಿದ್ದಾರೆ ಎಂದು ಚರ್ಚೆಯಾಗಿತ್ತು. ಆದರೆ ಗೌರಿ ಯಾಕೆ ಸಿನಿಮಾದಿಂದ ದೂರವಿದ್ದಾರೆ ಎಂಬುದಕ್ಕೆ ಮಾತ್ರ ಕಾರಣ, ಉತ್ತರವಿಲ್ಲ. ದೇಹ ಪ್ರದರ್ಶನ ಮಾಡೋದು ನನಗೆ ಇಷ್ಟವಿಲ್ಲ. ಸಿನಿಮಾದಲ್ಲಿ ಗ್ಲಾಮರಸ್ ಇರಬೇಕು, ಆದರೆ ಅತಿಯಾಗಬಾರದು ಎಂದು ಗೌರಿ ಹೇಳ್ತಾರೆ. ಮನೆಮಂದಿಯೆಲ್ಲ ಕೂತು ನೋಡುವ ಸಿನಿಮಾದಲ್ಲಿ ನಾನು ನಟಿಸಬೇಕು ಎನ್ನುತ್ತಿದ್ರಂತೆ ಗೌರಿ. ಗೌರಿ ಮುಂಜಾಲ್ ಕೊನೆಯದಾಗಿ ತೆಲುಗಿನಲ್ಲಿ ಜಗಪತಿ ಬಾಬು ಅಭಿನಯದ ಬಂಗಾರು ಬಾಬು ಚಿತ್ರದಲ್ಲಿ ನಟಿಸಿದರು. ಆನಂತರ ಎರಡು ಸಾವಿರದ ಹನ್ನೊಂದರಿಂದ ಸಿನಿಮಾದಿಂದ ದೂರ ಉಳಿದಿದ್ದರು. ತೆಲುಗಿನಲ್ಲಿ ಅವರು ಶ್ರೀಕೃಷ್ಣ, ಎರಡು ಸಾವಿರದ ಆರರಲ್ಲಿ ಗೋಪಿ ಗೋಡೆ, ಓಯ್ ಪಿಲ್ಸಿ ಬೊಕೈಲಾಸು ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ.